ಬೇರೆ ಥರ ಉಪಯೋಗಿಸ್ಕೊಳ್ಳೋ ರೀತಿ ಆಗ್ತಾ ಇದೆ, ಯಾಕಂದ್ರೆ ಮೋಸದ ಥರ ಆಗ್ತಾ ಇದೆ. ಅದು ಬಾಯ್ಪೈಕಿ ಹಾವೇರಿಯಲ್ಲಿ ಒಬ್ಬರು ಅದ್ರ ಬಗ್ಗೆ ಒಂದು ಔಷಧಿ ಕಂಡು ಹಿಡಿದ್ವಿ, ಅದಕ್ಕೆ ಒಳ್ಳೆ ರಿಸಲ್ಟ್ ಇತ್ತು ಅಂತ ಇತ್ತು. ಅದ್ರ ಬಗ್ಗೆ ಏನೋ ಚರ್ಚೆ ನಡೀತಾ?
ಇಲ್ಲ, ಅದ್ರ ಬಗ್ಗೆ ಏನು ಚರ್ಚೆ ಇಲ್ಲ. ರೈತ ಸಮುದಾಯಕ್ಕೆ ಏನಾದರೂ ತೊಂದರೆ ಆದಾಗ ಯಾರಿಂದಾದರೂ ಅನುಕೂಲ ಆದರೆ ಸಾಕು ಅನ್ನೋ ಭಾವನೆ ರೈತರಲ್ಲಿ ಇರುತ್ತೆ. ತಮ್ಮ ಬೆಳೆಗೆ ಬಂದಿರುವಂಥ ರೋಗವನ್ನು ದೂರ ಮಾಡುವಂಥ ದೃಷ್ಟಿಯಿಂದ ಈ ರೀತಿ ಬಂದಾಗ ಅದಕ್ಕೆ ಹೋಗೋದು ಸಹಜ. ಬಟ್ ಅದು ಸರ್ಕಾರದ ಮತ್ತು ಇಲಾಖೆ ಯಾವುದೇ ಇದಕ್ಕಿಲ್ಲ. ಬಹುಶಃ ಆದರೂ ಇಲಾಖೆಯು ಸಹ, ವಿಜ್ಞಾನಿಗಳು ಸಹ ಈಗಾಗಲೇ ಔಷಧವನ್ನು ಕಂಡುಹಿಡಿದಿದ್ದಾರೆ. ಆ ಔಷಧಗಳನ್ನು ಇವತ್ತಿಲ್ಲಿ ತೋರಿಸಿದ್ದಾರೆ. ಬಹುಶಃ ಅದನ್ನು ಉಪಯೋಗ ಮಾಡಿಕೊಂಡ್ರೆ ರೈತರಿಗೆ ಅನುಕೂಲ ಆಗ್ಬೋದು.
Thanks. ಬೇರೆ ಥರ ಉಪಯೋಗಿಸ್ಕೊಳ್ಳೋ ರೀತಿ ಆಗ್ತಾ ಇದೆ, ಯಾಕಂದ್ರೆ ಮೋಸದ ಥರ ಆಗ್ತಾ ಇದೆ. ಅದು ಬಾಯ್ಪೈಕಿ ಹಾವೇರಿಯಲ್ಲಿ ಒಬ್ಬರು ಅದ್ರ ಬಗ್ಗೆ ಒಂದು ಔಷಧಿ ಕಂಡು ಹಿಡಿದ್ವಿ, ಅದಕ್ಕೆ ಒಳ್ಳೆ ರಿಸಲ್ಟ್ ಇತ್ತು ಅಂತ ಇತ್ತು. ಅದ್ರ ಬಗ್ಗೆ ಏನೋ ಚರ್ಚೆ ನಡೀತಾ?
ಇಲ್ಲ, ಅದ್ರ ಬಗ್ಗೆ ಏನು ಚರ್ಚೆ ಇಲ್ಲ. ರೈತ ಸಮುದಾಯಕ್ಕೆ ಏನಾದರೂ ತೊಂದರೆ ಆದಾಗ ಯಾರಿಂದಾದರೂ ಅನುಕೂಲ ಆದರೆ ಸಾಕು ಅನ್ನೋ ಭಾವನೆ ರೈತರಲ್ಲಿ ಇರುತ್ತೆ. ತಮ್ಮ ಬೆಳೆಗೆ ಬಂದಿರುವಂಥ ರೋಗವನ್ನು ದೂರ ಮಾಡುವಂಥ ದೃಷ್ಟಿಯಿಂದ ಈ ರೀತಿ ಬಂದಾಗ ಅದಕ್ಕೆ ಹೋಗೋದು ಸಹಜ. ಬಟ್ ಅದು ಸರ್ಕಾರದ ಮತ್ತು ಇಲಾಖೆ ಯಾವುದೇ ಇದಕ್ಕಿಲ್ಲ. ಬಹುಶಃ ಆದರೂ ಇಲಾಖೆಯು ಸಹ, ವಿಜ್ಞಾನಿಗಳು ಸಹ ಈಗಾಗಲೇ ಔಷಧವನ್ನು ಕಂಡುಹಿಡಿದಿದ್ದಾರೆ. ಆ ಔಷಧಗಳನ್ನು ಇವತ್ತಿಲ್ಲಿ ತೋರಿಸಿದ್ದಾರೆ. ಬಹುಶಃ ಅದನ್ನು ಉಪಯೋಗ ಮಾಡಿಕೊಂಡ್ರೆ ರೈತರಿಗೆ ಅನುಕೂಲ ಆಗ್ಬೋದು.
Thanks.